ಒಂಚೂರು ಒಂಚೂರು ಒಂದು ಸೆಕೆಂಡ್, ಆಮೇಲೆ ಬಂಧುಗಳೇ ಬಂಧುಗಳೇ ನಾವು ಪ್ರತಿ ಮನೆಗೆ ವಚನ ಪುಸ್ತಕವನ್ನ ಕೊಟ್ಟಿದ್ದೇವೆ. ಇವತ್ತಿನಿಂದ ನಿಮ್ಮ ಊರಿಗೆ, ನಿಮ್ಮ ಗ್ರಾಮಕ್ಕೆ ಎರಡು ಹೆಸರುಗಳು, ಒಂದು ಮೂಡಲಪುರ, ಇನ್ನೊಂದು ವಚನ ಗ್ರಾಮ. ನೋಡಿ ಎಂತಹ ಅದ್ಭುತ! ನಿಮ್ಮ ಊರಿನ ಜೊತೆ ವಚನ ಅನ್ನೋದು ಸೇರ್ಕೊಂಡಿರೋದ್ರಿಂದ ಬಸವಣ್ಣನವರ ಆಶೀರ್ವಾದ, ಶರಣರ ಆಶೀರ್ವಾದ ನಿಮ್ಮಲ್ಲಿ ಇರುತ್ತೆ. ಇದು ಅನೇಕ ಕಾರ್ಯಕ್ರಮಗಳಲ್ಲಿ ಕಾರ್ಯಕ್ರಮವನ್ನು ನಾವು ಮಾಡ್ಕೊ ಬಂದಿದ್ದೀವಿ. ಆದುದರಿಂದ ಅಧಿಕೃತವಾಗಿ ನಾವು ವಚನ ಗ್ರಾಮ ಸರ್ಟಿಫಿಕೇಟ್ ಅನ್ನ ನಿಮ್ಮ ಗ್ರಾಮಕ್ಕೆ ಕೊಡ್ತಾ ಇದ್ದೀವಿ. ನೀವೆಲ್ಲರೂ ಇದೀರಿ ಅಂತ ಸಾಕ್ಷೀಕರಿಸಿ ಈ ಒಂದು ವಚನ ಗ್ರಾಮ ಪ್ರಮಾಣ ಪತ್ರವನ್ನ ನಿಮ್ಮ ಗ್ರಾಮವನ್ನ ಏನಂತ ವಚನ ಗ್ರಾಮ, ಮೂಡಲಪುರ ವಚನ ಗ್ರಾಮವಾಗಿದೆ. ಹೇಳಿ ಮಕ್ಕಳು, ಮೂಡಲಪುರ ವಚನ ಗ್ರಾಮವಾಗಿದೆ.
ನೀವೆಲ್ಲರೂ ವಚನ ಕಲ್ತಿರ್ಬೇಕು. ನಾವ್ ಯಾವತ್ತಾದ್ರೂ ಬರ್ತೀವಿ ಪ್ರತಿಯೊಬ್ರ ಮನೆಗೂ, ಪ್ರತಿಯೊಬ್ರು ಮಕ್ಕಳು ಕೂಡ ಏನ್ ಮಾಡಿರ್ಬೇಕು? ವಚನ ಕಲ್ತಿರ್ಬೇಕು. ನಿಮ್ಮ ತಾಯಂದಿರಿಗೂ ವಚನ ಕಲ್ತಿರ್ಸ್ಬೇಕು, ಕಲ್ ಕಲಿಸ್ಬೇಕು. ನಿಮ್ಮ ತಂದೆಗೂ ಕೂಡ ವಚನ ಕಲಿಸ್ಬೇಕು. ಕಲಿಸ್ತೀರಾ ವಚನನ?
ಸರ್ ಎಲ್ಲ ನಿಲ್ಲಿ ಸರ್, ಬನ್ನಿ. ಹಾಗೆ ಹಾಗೆ ಇಟ್ಕೊಳ್ಳಿ ಸರ್. ಹಾಗೆ ಬನ್ನಿ ಸರ್. ಅಪ್ಪ, ಎಲ್ಲ ಕವರ್ ಆಗಂಗೆ ಒಂದು ಫೋಟೋ ಅದ್ರಲ್ಲಿ ತೆಗಿತೀರ, ಎಲ್ಲರೂ ಕವರ್ ಆಗಂಗೆ. ಸೆಂಟ್ರ್ ತಗೊಟ್ಬಿಡಿ, ಅದ್ರಲ್ಲಿ ತಗೊಟ್ಬಿಡಿ.
ಹ್ಞೂ ಹ್ಞೂ. ಏ ಕೈ ತೆಗಿ.
ಇಟ್ಕೊಳ್ಳೋಣ,
ಹ್ಞೂ, ತೆಗಿ.
ಆಯ್ತಾ?
ಧನ್ಯವಾದಗಳು.
ಇಲ್ಲ ಅವ್ರಿಗೆ ಅಣ್ಣ ಜಗದೀಶ್ ಅಣ್ಣ ನಿಮಗೆ
ಕಾರ್ಯಕ್ರಮ ಕಾರ್ಯಕ್ರಮದ ಒಂದು ಮುಂದಿನ ಭಾಗದಂತೆ ಈ ಒಂದು ಉದ್ಘಾಟನಾ ನುಡಿಯನ್ನ ಶ್ರೀ ಎನ್ ಶಿವಪ್ರಸಾದ್ ಸರ್ ಅವರು, ಕೋಶಾಧ್ಯಕ್ಷರು, ಈ ಒಂದು ಉದ್ಘಾಟನಾ ಭಾಷಣವನ್ನ ನೆರವೇರಿಸಿಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ.
ಮಾಡ್ತಾ ಇದ್ದೀನಿ, ಕೊಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ.
ಓಂ ಶ್ರೀ
ಗುರುಬಸವಲಿಂಗಾಯ ನಮಃ.
ಪುಸ್ತಕ
ನಾವು ಏನಾಗಿದೀವಪ್ಪ ಲಿಂಗಾಯತರು ಅಂದರೆ
ಮೈಕ್.
ತುಂಬ ಸ್ವಲ್ಪ ಮೌಢ್ಯವನ್ನು ಜಾಸ್ತಿ ಬೆಳೆಸ್ಕೊಂಡ್ಬಿಟ್ಟಿದ್ದೀವಿ. ಆ ಮೌಢ್ಯ ನಮಗೆ ಅರ್ಥವಾಗ್ತಾ ಇಲ್ಲ, ಆ ರೀತಿ ಆಗ್ತಾ ಇದೆ. ಯಾಕಪ್ಪ ಆ ರೀತಿ ಆಗ್ತಾ ಇದೆ ಅಂದರೆ, ಲಿಂಗಾಯತ ಧರ್ಮವನ್ನು ನಾವು ಯಾರೂ ಪ್ರಚಾರ ಮಾಡ್ತಾ ಇಲ್ಲ ಕರೆಕ್ಟಾಗಿ, ಸ್ವಾಮೀಜಿಗಳಂತೂ ಹೇಳ್ಕೊಡ್ತಾ ಇಲ್ಲ. ಹಂಗಾಗಿ ಈಗ ಒಂದು ಧ್ವಜವನ್ನು ಹಾರಿಸಿದ್ವಲ್ಲ, ಇದು ನಮ್ಮ ಲಿಂಗಾಯತ ಧರ್ಮದ ಧ್ವಜ, ಷಷ್ಠಲ ಧ್ವಜ ಅಂತ ಕರೀತಾರೆ ಇದನ್ನು. ಈ ಧ್ವಜವನ್ನ ಯಾರಪ್ಪ ನಮ್ಮ ಧರ್ಮಕ್ಕೆ ದಯಪಾಲಿಸ್ತವರು, ಇದು ಲಿಂಗಾಯತ ಧರ್ಮದ ಧ್ವಜ ಅಂತೇಳಿ ಷಷ್ಠಲ ಜ್ಞಾನಿ ಚನ್ನಬಸವಣ್ಣ, ಬಸವಣ್ಣವರ ಅಕ್ಕನ ಮಗ. ಹಂಗಾಗಿ ನಾವು ನಮ್ಮ ಧರ್ಮಧ್ವಜವನ್ನ ಷಷ್ಠಲ ಧ್ವಜ, ಅಷ್ಟಾವರಣ, ಪಂಚಾಚಾರ ಇವುಗಳನ್ನು ತಿಳ್ಕೊಂಡಿರ್ಬೇಕು. ಮೊದಲನೇದಾಗಿ ಬಸವಣ್ಣವ್ರಿಗೆ ಸಾವಿರದ ನೂರ ಐವತ್ತೈದನೇ ಇಸ್ವಿ ಜನವರಿ ಹದಿನಾಲ್ಕನೇ ತಾರೀಕು ನಮ್ಮ ಲಿಂಗಾಯತ ಧರ್ಮ ಅವರ ಮನಸ್ಸಲ್ಲಿ ಹುಟ್ಟಿತು. ಅವ್ರೇನ್ ಮಾಡಿದ್ರು ಅಂದ್ರೆ, ಇಷ್ಟಲಿಂಗ ಅಂದ್ರೆ ಪ್ರಕೃತಿಯನ್ನ ಇಷ್ಟಲಿಂಗವಾಗಿ ನಮ್ಮನ್ನೇ ನಾವು ದೇವರು, ನಾವು ಪ್ರಾಣ ಇರೋದ್ರಿಂದ ಓಡಾಡ್ತಾ ಇದೀವಿ ಅಲ್ವಾ, ಪ್ರಾಣ ಹೋದ್ರೆ ಏನಾಗುತ್ತೆ, ಶವ ಆಗೋಗ್ತೀವಿ. ಹಂಗಾಗಿ ನಾವೇ ದೇವರು, ಬೇರೆ ಕಡೆ ದೇವರಿಲ್ಲ. ನಾವು ನಮ್ಮ ಮುಖವನ್ನು ನೋಡ್ಕೊಳ್ಳೋಕೆ ಹೇಗೆ ಕರಡಿಯನ್ನು ಉಪಯೋಗಿಸ್ತೀವೋ, ನಮ್ಮನ್ನ ನಾವು ಪೂಜೆ ಮಾಡ್ಕೊಳ್ಳೋಕೆ ಇಷ್ಟಲಿಂಗವನ್ನು ಉಪಯೋಗಿಸಿ. ಅದು ವೈಜ್ಞಾನಿಕತೆಯಿಂದ ಕೂಡಿರ್ತಕ್ಕಂಥ ಲಿಂಗ, ಪ್ರಕೃತಿಯಲ್ಲಿ ಸಿಗ್ತಕ್ಕಂಥ ಹದಿನಾಲ್ಕು ರೀತಿ ಸಸ್ಯಗಳ ಒಂದು ಇದನ್ನ ತೆಗೆದು ಲಿಂಗವನ್ನ ಮಾಡಿರ್ತಾರೆ. ಹಂಗಾಗಿ ಆ ಲಿಂಗವನ್ನ ನಾವು ದಿನಾಲು ಒಂದು ಹತ್ತು ನಿಮಿಷ ತದೇಕ ಚಿತ್ತದಿಂದ ಮನಸ್ಸನ್ನ ಇಲ್ಲೇ ಇರಬೇಕು. ಮನಸ್ಸೆಲ್ಲೋ ಇರ್ಬ ಇರೋದು ನಾವು ಇದನ್ನ ಗಮನಿಸೋದು ಹಂಗೆ ಮಾಡಿದ್ರಾಗಲ್ಲ. ಇದನ್ನೇ ಗಮನಿಸೋದಾದ್ರೆ ಕರೆಕ್ಟಾಗಿ ನಮಗೆ ಕಣ್ಣಿಗೆ ಪೊರೆ ಬರೋದಿಲ್ಲ. ಯಾವಾಗ್ನಿಂದ? ಎಂಟನೇ ವಯಸ್ಸಿನಿಂದ ಮಾಡ್ಬೇಕು ಈ ಕೆಲಸನ. ಈ ಕೆಲಸನ ನಮ್ಮ ಇಂಡಿಯಾದಲ್ಲಿ ಇರ್ತಕ್ಕಂಥ ಎಂಟು ಧರ್ಮಗಳು ಅವರವರ ಧರ್ಮಕ್ಕೆ ಕರೆಕ್ಟಾಗಿ ಎಂಟರಿಂದ ಹನ್ನೆರಡನೇ ವಯಸ್ಸಿಗೆ ಮಕ್ಕಳನ್ನಾಗ್ಲಿ ಸೇರಿಸ್ಕೊಂಡ್ಬಿಡ್ತಾರೆ. ಕರೆಕ್ಟಾಗಿ ಧರ್ಮ ದೀಕ್ಷೆ ಕೊಟ್ಬಿಡ್ತಾರೆ. ಬ್ರಾಹ್ಮಣರು ಅಷ್ಟೇ ಜನಿವಾರ ಹಾಕ್ಬಿಡ್ತಾರೆ, ಮೂರಳೆ ಜನಿವಾರ. ಮುಸ್ಲಿಮ್ಸು ಅಷ್ಟೇ ಅವ್ರಿಗೆ ಮುಂಜಿಯನ್ನು ಮಾಡ್ತಾರೆ. ನಮ್ಮಲ್ಲಿ ಏನ್ ಮಾಡ್ತೀವಿ, ನಮ್ಮವ್ರಿಗೆ ಗೊತ್ತೇ ಇಲ್ಲ ಎಂಟರಿಂದ ಹನ್ನೆರಡು ವರ್ಷದ ಒಳಗಡೆ ಲಿಂಗಧಾರಣೆಯನ್ನ ಮಾಡಿಸ್ಬೇಕು ಅನ್ನೋದೇ ಗೊತ್ತಿಲ್ಲ. ಬ್ರಾಹ್ಮಣ್ಸು ಜನಿವಾರ ಹಾಕ್ಬೇಕಾದ್ರೆ ನಾವು ಸಿಂಪಲ್ ಆಗಿ ಮದುವೆ ಖರ್ಚು ಮಾಡ್ತೀವಲ್ಲ, ಅಷ್ಟು ದುಡ್ಡು ಖರ್ಚು ಮಾಡ್ತಾರೆ. ಅದಕ್ಕೆ ಮಹತ್ವ ನೋಡಿ ಹೆಂಗಿದೆ. ಅದೇ ಮುಸ್ಲಿಮ್ಸ್ ಏನ್ ಮಾಡ್ತಾರೆ, ಗಂಡಸರಿಗೆ ಮಾತ್ರ ಎಲ್ಲರೂ ದೀಕ್ಷೆ ಕೊಡೋದು. ಧರ್ಮ ದೀಕ್ಷೆಯನ್ನು ಕೊಡೋದು ಯಾರಿಗೆ? ಗಂಡಸರಿಗೆ ಮಾತ್ರ ಕೊಡೋದು. ಅದಕ್ಕೋಸ್ಕರನೇ ಬಸವಣ್ಣವರು ತಮ್ಮ ಹನ್ನೆರಡನೇ ವಯಸ್ಸಿನಲ್ಲಿ ಬರೀ ಗಂಡಸರಿಗೆ ಕೊಡ್ತಕ್ಕಂಥ ಈ ಧರ್ಮದಲ್ಲಿ ನಾನು ಇರಲ್ಲ ಅಂತೇಳಿ ಅವರು ಹೊರಬರ್ತಾರೆ. ನಮ್ಮ ಅಕ್ಕ ನಾಗಮ್ಮನಿಗೆ ಯಾಕೆ ಜನಿವಾರ ಹಾಕಲ್ಲ ನೀವು? ಅವರು ಶುದ್ಧ ಶೈವದಲ್ಲಿ ಬ್ರಾಹ್ಮಣರಾಗಿ ಹುಟ್ಟಿದ್ದವರು. ಶೈವ ಅಂತಂದ್ರೆ ವಿಭೂತಿ ಧಾರಣೆಯ ಬ್ರಾಹ್ಮಣರು ಅಂತ ಅದರ ಅರ್ಥ. ಹಂಗಾಗಿ ನಮ್ಮ ಅಕ್ಕನಿಗೆ ಹಾಕಿ ಜನಿವಾರನ, ಇಲ್ಲೇ ಹೋದ್ರೆ ನನಗೂ ಬೇಡ ಅಂತಂದ್ಬಿಟ್ಟು ಹೊರಬಂದು, ನಾನು ಪ್ರಪಂಚದಲ್ಲಿ ಎಲ್ಲರಿಗೂ ಸರಳವಾದಂತಹ ಧರ್ಮವನ್ನು ಕೊಡಬೇಕು ಅಂತೇಳಿ ವೇದ, ಆಗಮ, ಪುರಾಣ ಎಲ್ಲವನ್ನು ಅವರ ಇಪ್ಪತ್ತೊಂದನೇ ವಯಸ್ಸವರೆಗೂ ಸ್ಟಡಿ ಮಾಡ್ತಾರೆ. ಮಾಡಿ ಅವರ ಒಂದು ಕೂಡಲ ಸಂಗಮದಲ್ಲಿ ತದೇಕ ಚಿತ್ತದಿಂದ ಕೂತಿರ್ಬೇಕಾದ್ರೆ ಅವರ ಮನಸ್ಸು ಹೊಡೆದದ್ದು ಇಷ್ಟಲಿಂಗ. ಅದಕ್ಕೆ ಹಂಗಾಗಿ ನಮ್ಮ ಧರ್ಮಕ್ಕೆ ಏನಂತ ಹೆಸರು? ಲಿಂಗಾಯತ ಧರ್ಮ. ನಾವೇನು ಲಿಂಗಾಯತ ಧರ್ಮ, ನಾವ್ಯಾರು ವೀರಶೈವರಲ್ಲ. ಅದನ್ನ ಮೊದಲು ಚೆನ್ನಾಗಿ ಮನದಟ್ಟು ಮಾಡ್ಕೋಬೇಕು ನಾವು. ನೋಡಿ, ಇಲ್ಲೊಂದು ಪೇಪರ್ ಕೊಟ್ಟಿದ್ದೀವಲ್ಲ ನಿಮ್ಗೆ, ಇದು ಸೆನ್ಸಸ್ಸು ಎರಡ್ ಸಾವಿರದ ಇಪ್ಪತ್ತೇಳು ಮಾರ್ಚಿ ಒಂದನೇ ತಾರೀಕಿನಿಂದ ಕೇಂದ್ರ ಸರ್ಕಾರದವರು ಸೆನ್ಸಸ್ ಮಾಡ್ತಾರೆ. ಆ ಕೇಂದ್ರ ಸರ್ಕಾರ ಸೆನ್ಸಸ್ ಅಲ್ಲಿ ನಾವೇನಂತ ಬರ್ಸ್ಬೇಕು? ಲಿಂಗಾಯತರು. ಆ ಸೆನ್ಸಸ್ ಕಾಲಮಲ್ಲಿ ಎರಡು ಕಾಲಮ್ ಇರ್ತವೆ. ಮೊದಲನೇದು ಇತರೆ ಕಾಲಂ, ಐದನೇ ಕಾಲಮ್ಮು ಇನ್ನೊಂದು ಜಾತಿ ಅಥವಾ ಪಂಗಡ ಅಂತ ಇರುತ್ತೆ. ಹಂಗಾಗಿ ನಾವು ಎರಡೂ ಕಾಲಮ್ನಲ್ಲೂ ಲಿಂಗಾಯತರೇ, ಯಾಕಂದ್ರೆ ನಾವು ಪಕ್ಕಾ ಲಿಂಗಾಯತರು. ನಮ್ಮಲ್ಲಿ ಲಿಂಗಾಯತ ಆಚಾರಗಳು ಇದ್ದಾರೆ, ಲಿಂಗಾಯತ ಆರಾಧ್ಯರುಗಳು ಇದ್ದಾರೆ. ಹಂಗಾಗಿ ಸರ್ಕಾರ ಗುರುತಿಸಿರೋ ಪ್ರಕಾರವಾಗಿ ನೂರ ಎರಡು ಪಂಗಡಗಳು ಬಸವಣ್ಣವರ ತಳದಲ್ಲಿ, ಅಂದ್ರೆ ಲಿಂಗಾಯತ ಧರ್ಮದ ಒಳಜಾತಿಗಳು ನೂರ ಎರಡು ಪಂಗಡಗಳಿವೆ. ನಾವು ಮಾತ್ರ ಪಕ್ಕ. ನಾವೇನ್ ಬಳಸ್ಬೇಕು? ಎರಡೂ ಕಾಲಮ್ದು ಲಿಂಗಾಯತ. ಬೇರೆಯವರು ಈಗ ಲಿಂಗಾಯತ ಆಚಾರ ಒಂದೇ, ನಾನು ಉದಾಹರಣೆಗೆ ಲಿಂಗಾಯತ ಆಚಾರ ಸಹ ಇತರೆ ಕಾಲಮ್ಲಿ ಲಿಂಗಾಯತ ಧರ್ಮ ಅಂತ ಬರೆಸ್ಬೇಕು. ಆಮೇಲೆ ಪಂಗಡದ ಕಾಲಮ್ಮು ಅಥವಾ ಜಾತಿ ಕಾಲಮ್ ಇರುತ್ತೆ, ಅಲ್ಲಿ ಅವರು ವಿಶ್ವಕರ್ಮನ, ಮರಗಸ್ತ ಆಚಾರ್ಯನ, ಸಿಂಗಸ್ತ ಆಚಾರ್ಯನ ಏನೋ ಬರ್ಸ್ಕೋಬೋದು. ಈ ಆರಾಧ್ಯರುಗಳು ಅಷ್ಟೇ, ಅವರು ಸಹ ಬಸವಣ್ಣವರ ಸಪ್ತಶೀಲಗಳನ್ನು ಒಪ್ಪಿ, ಬಸವಣ್ಣವರ ಅಷ್ಟಾವರಣ ಷಟ್ಸ್ಥಲ ಪಂಚಾಚಾರಗಳನ್ನು ಒಪ್ಪಿ ಇದು ಸರಳವಾದ ಧರ್ಮ ಅಂತೇಳಿ ಎಲ್ಲರೂ ಸಹ ಬಸವಣ್ಣವರ ಧರ್ಮಕ್ಕೆ ಬಂದು ತರ್ಜಮೆ ಆಗ್ತಾರೆ. ಹಂಗಾಗಿ ಅವರು ಸಹ ಮೊದಲನೇ ಕಾಲಂಲಿ ಲಿಂಗಾಯತ, ಐದನೇ ಕಾಲಮಲ್ಲಿ ಅವರು ಯಾವ ಪಂಗಡಕ್ಕೆ ಸೇರ್ತಾರೆ ಆ ಪಂಗಡವನ್ನು ಬರ್ಸ್ಕೋಬೇಕು. ಪಂಚಪೀಠ ಅಂತ ಇದೆ, ಗೊತ್ತಾ ನಿಮ್ಗೇನಾದ್ರು? ಪಂಚಪೀಠಗಳು ಅಂತ ಇದೆ ಭಾರತದಲ್ಲಿ.
ಅದು ವೀರಶೈವರ ಪೀಠಗಳು. ಅದನ್ನು ತಿಳ್ಕೋಬೇಕು. ಎಲ್ಲವನ್ನೂ ನಾವು ತಿಳ್ಕೋಬೇಕು ಅಂದರೆ ಒಂದಷ್ಟು ಪೇಪರ್ಗಳು ಓದಬೇಕು, ಇಲ್ಲ ಅಂತಂದರೆ ಲೈಬ್ರರಿ ಕಡೆ ಹೋಗ್ಬೇಕು, ಪುಸ್ತಕಗಳನ್ನ ಓದಬೇಕು. ನಾವೇನು ಮಾಡ್ತಾ ಇದ್ದೀವಿ? ದೇವಸ್ಥಾನಗಳಿಗೆ ಹೋಗ್ತಾ ಇದ್ದೀವಿ. ಅದರಿಂದ ಯಾವುದೇ ಜ್ಞಾನ ನಮಗೆ ಬರಲ್ಲ, ಮೌಢ್ಯತೆ ಜಾಸ್ತಿ ಆಗುತ್ತೆ ದೇವಸ್ಥಾನದ ಕಡೆ ಹೋದರೆ. ನಾವೇನಿದ್ರು ಲೈಬ್ರರಿ ಅಂದರೆ ವಚನಗಳು, ಯಾರ್ಯಾರು ಏನೇನು ಓದಬೇಕೋ ಅದನ್ನು ಓದಿದಾಗ ಮಾತ್ರ ಅವರ ಜ್ಞಾನ ಜಾಸ್ತಿ ಆಗುತ್ತೆ. ನಮ್ಮ ಲಿಂಗಾಯತರುಗಳಿಗೆ ವಚನಗಳು ಏನು? ಲಿಂಗಾಯತ ಧರ್ಮ ಗ್ರಂಥ ವಚನಗಳು. ಲಿಂಗಾಯತರು ಯಾವ ರೀತಿ ನಡೆ ನುಡಿ ಇರಬೇಕು, ಯಾವ ರೀತಿ ಅವರ ಬಾಳ್ವೆ ಇರಬೇಕು ಅನ್ನೋದೆಲ್ಲ ನಮ್ಮ ವಚನಗಳಲ್ಲಿ ಸಿಗುತ್ತೆ ಅಲ್ವಾ? ಧರ್ಮದಲ್ಲಿ ಈಗ ಹೇಳಿದ್ರು ಇವರು ಏನಂತ, ತಂದೆ ನೀನು ತಾಯಿ ನೀನು, ಬಂಧು ನೀನು ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು. ನಮ್ಮ ಧರ್ಮ ಏನು? ಹಾಲು ಅಲ್ಲ ನೀರು ಅಲ್ಲ, ಇನ್ನೇನು? ನಮ್ಮ ಧರ್ಮ ನಮ್ಮ ಎದೆಯಲ್ಲಿ ನಮ್ಮ ಪ್ರಾಣ ಇದೆಯಲ್ಲ, ಅದೇ ನಮ್ಮ ಧರ್ಮ, ಅದೇ ನಮ್ಮ ದೇವರು. ಬೇರೆಲ್ಲೂ ಹೋಗಿ ದೇವ್ರು ಕಾಣಬೇಕಾಗಿಲ್ಲ ಅಂತ ಬಸವಣ್ಣವರು ಹೇಳ್ತಾರೆ. ಹಂಗಾಗಿ ಈ ಪಂಚಪೀಠಗಳು, ಯಾರು ಪಂಚಪೀಠದ ಭಕ್ತರುಗಳಿದ್ದಾರೆ ನಮ್ಮಲ್ಲಿ ಕರ್ನಾಟಕದಲ್ಲಿ ಬಾಳೆಹೊನ್ನೂರಲ್ಲಿ ಒಂದು ಪೀಠ ಇದೆ. ಅದಕ್ಕೆ ನಮ್ಮಲ್ಲಿರ್ತಕ್ಕಂಥ ಲಿಂಗಾಯತ ಶೆಟ್ಟರುಗಳೆಲ್ಲ ಭಕ್ತರುಗಳು, ಅವರು ವೀರಶೈವರು. ವೀರಶೈವ ಅನ್ನೋದು ನೂರ ಎರಡು ಪಂಗಡದಲ್ಲಿ ಎಷ್ಟನೇದು? ಮೂವತ್ತೆಂಟನೇ ಪಂಗಡ. ಅವ್ರೇನು ಬರ್ಸ್ಬೇಕು? ಮೇಲ್ಗಡೆ ಲಿಂಗಾಯತ ಧರ್ಮ ಅಂತ ಬರ್ಸಿ ಐದನೇ ಪಂಗಡ ಅಥವಾ ಜಾತಿ ಕಾಲಮಲ್ಲಿ ವೀರಶೈವ ಅಂತ ಬರ್ಸ್ಕೋಬೇಕು. ಅವ್ರೇನು ಮಾಡಿದ್ರು ಅಂದರೆ, ಯಾಕೆ ವೀರಶೈವ ಇದರಲ್ಲಿ ಜೊತೆಗೆ ಸೇರ್ಕತ್ತು ಅಂತಂದರೆ, ಎರಡು ಸಾವಿರದ ಎರಡನೇ ಇಸ್ವಿನಲ್ಲಿ, ಈಗ ಇಪ್ಪತ್ತ್ಮೂರು ವರ್ಷಗಳ ಹಿಂದೆ ಸರ್ಕಾರದಲ್ಲಿ ಯಾರಿದ್ರು? ಎಂ ಪಿ ಪ್ರಕಾಶ್ ಅವರು ಕಂದಾಯ ಸಚಿವರಾಗಿದ್ದರು. ಅವ್ರು ಏನು ಮಾಡಿದ್ರಪ್ಪ ಅಂತಂದರೆ, ವೀರಶೈವದ ಜೊತೆ ಲಿಂಗಾಯತ ಇದ್ದರೆ ಮಾತ್ರ ಗೌರವ ಜಾಸ್ತಿ ಸಿಗುತ್ತೆ, ಇಲ್ಲ ಅಂದರೆ ವೀರಶೈವಕ್ಕೆ ಗೌರವ ಇಲ್ಲ ಅಂತೇಳಿ ಅವರೆಲ್ಲ ಮನ್ಸು ಮಾಡಿ ಏನು ಮಾಡಿದ್ರು, ಕಂದಾಯ ಸಚಿವ ತಾನೆ, ಎಲ್ಲ ಕಂದಾಯ ತಾಲೂಕು ಆಫೀಸ್ಗಳಿಗೂ ಬರವಣಿಗೆಲ್ಲ ಕೊಟ್ಬಿಟ್ರು. ವೀರಶೈವ ಯಾರು ಕ್ಯಾಸ್ಟ್ ಸರ್ಟಿಫಿಕೇಟ್ ಸೇರ್ತಾರೆ ಅವರಿಗೆ ವೀರಶೈವ ಲಿಂಗಾಯತ ಅಂತ ಕೊಟ್ಬಿಡಿ, ಸಿಸ್ಟಮಲ್ಲಿ ಸೇರಿಸ್ಬಿಟ್ರು.
ಆದರೆ ವೀರಶೈವ ಅನ್ನೋ ಪದ ಕೇಂದ್ರ ಸರ್ಕಾರದಲ್ಲಿ ಇಲ್ಲ. ನೀವೇನಾದರೂ I A S I P S ಮಾಡ್ಕೊಂಡು ಕೇಂದ್ರ ಸರ್ಕಾರದ ಕೆಲಸಗಳಿಗೆ ಹೋಗಬೇಕು ಅಂದರೆ ವೀರಶೈವ ಲಿಂಗಾಯತ ಅನ್ನೋ ಸರ್ಟಿಫಿಕೇಟ್ ಕೊಟ್ಟರೆ ನೀವೆಷ್ಟೇ ನೂರಕ್ಕೆ ನೂರು ತಗೊಂಡು ಪಾಸಾಗಿದ್ದರೂ ನಿಮಗೆ ಕೆಲಸ ಸಿಗಲ್ಲ. ಏನಿದ್ರು ಲಿಂಗಾಯತ ಅನ್ನೋ ಮಾತ್ರ ಸರ್ಟಿಫಿಕೇಟ್ ಇರ್ಬೇಕು ನಮಗೆ. ಅದನ್ನು ತಿಳ್ಕೊಂಡಂಥ ಜನ ಏನು ಮಾಡಿದ್ರು ಈಗ ಇತ್ತೀಚೆಗೆ ಅವರಲ್ಲಿ ನಮ್ಮ ಎಂ ಎಂ ಕಲಬುರ್ಗಿಯವರು ಒಬ್ಬರು, ಅವರು ಸಹ ನಮ್ಮಂಗೆ ಮೌಢ್ಯದಲ್ಲಿದ್ದರು ಮೊದಲು. ಅವರು ವೀರಶೈವನ ಸರಿ ಅಂದ್ಕೊಂಡಿದ್ರು. ಅವರು ಲಿಂಗಾಯತ ಧರ್ಮದ ಚಿಂತಕರು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಲಿಂಗಾಯತ ಧರ್ಮದಲ್ಲಿ ಅವರು ಸುಮಾರು ಪುಸ್ತಕಗಳನ್ನು ಸಂಶೋಧನೆ ಮಾಡಿ ಬರೆದಿದ್ದಾರೆ. ಅವರ ಒಂದು ಎರಡು ಪುಸ್ತಕದಲ್ಲಿ ವೀರಶೈವ ಅಂತ ಇದೆ. ನಾಲ್ಕನೇ ಪುಸ್ತಕದಿಂದ ಅವರು ವೀರಶೈವ ನಾವಲ್ಲ, ನಾವ್ಯಾರು ಪಕ್ಕಾ ಲಿಂಗಾಯತರು, ನಾವು ಬಸವಣ್ಣವ್ರನ್ನ ನಂಬುವಂಥ ಜನ ಅಂತೇಳಿ ಇದು ಮಾಡಿದ್ರು. ಆಗ ನಾವೇನು ಮಾಡಿದ್ವು, ಕೆಲವು ಎರಡು ಸಾವಿರದ ಹದಿನೆಂಟನೇ ಇಸ್ವಿಲಿ ನಾಗಮೋಹನ್ ದಾಸ್ ಅಂತಂದ್ಬಿಟ್ಟು ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ಇದ್ದಾರೆ. ಯಾವುದೇ ಒಂದು ಸರ್ಕಾರ ಒಂದು ಕರಡನ್ನು ಹೊರಡಿಸ್ಬೇಕಾದ್ರೆ ಒಂದು ಕಮಿಟಿಯನ್ನು ಮಾಡಿ ಅದರಿಂದ ವರದಿ ತಗೋತದೆ. ಏನಾದರೂ ಒಂದು ವೀರಶೈವದ ಜೊತೆ ಲಿಂಗಾಯತ ಸೇರಿಸ್ಬೇಕಾದ್ರೂ ಸರಿ, ಲಿಂಗಾಯತದ ಜೊತೆ ವೀರಶೈವ ಸೇರಿಸ್ಬೇಕಾದ್ರೂ ಸರಿ, ಬೇರೆ ಇನ್ನೇನೇ ಮಾಡಬೇಕಾದ್ರೂ ಈಗ ಪರಿಶಿಷ್ಟ ಜಾತಿಯವರಿಗೆ ಒಳ ಮೀಸಲಾತಿ ಕೊಡಬೇಕು ಅಂತಂದಾಗಲೂ ಸಹ ನಾಗಮೋಹನ್ ದಾಸ್ ಕಮಿಟಿಯನ್ನು ಮಾಡಿ ವರದಿಯನ್ನು ತಗೊಂಡಿದ್ದಾರೆ. ಅದೇ ರೀತಿ ನಮ್ಮ ಲಿಂಗಾಯತಕ್ಕೆ ನಾವು ಅಲ್ಪಸಂಖ್ಯಾತವನ್ನು ಕೊಡಬೇಕು, ಲಿಂಗಾಯತಕ್ಕೆ ನಾವು ಧರ್ಮದ ಮಾನ್ಯತೆಯನ್ನು ಕೊಡಬೇಕು. ಅವರ ಧರ್ಮ ಸರಿಯಾಗಿದೆ, ಸಂವಿಧಾನದಲ್ಲಿ ಮಾನ್ಯತೆಯನ್ನು ಕೊಡೋದಕ್ಕೆ ಏನೇನು ಬೇಕೋ ಅವೆಲ್ಲವೂ ನಮ್ಮ ಲಿಂಗಾಯತ ಧರ್ಮದಲ್ಲಿದೆ. ಏನು ಬೇಕಪ್ಪ ಅಂದರೆ ಅದಕ್ಕೆ ಒಬ್ಬರು ಧರ್ಮಗುರು ಇರಬೇಕು. ಲಿಂಗಾಯತಕ್ಕೆ ಬಸವಣ್ಣವರು ಧರ್ಮಗುರು ಇದ್ದಾರೆ ಅಲ್ವಾ, ಅವರ ತಂದೆ ತಾಯಿ ಇದ್ದಾರೆ, ನಮ್ಮಂಗೆ ಜನಿಸಿದ್ದಾರೆ ಅವರು ಅಲ್ವಾ. ಹಂಗಾಗಿ ನಮ್ಮ ಏಳ್ನೂರ ಎಪ್ಪತ್ತು ಚರಣಗಳು ಬರೆದಿರ್ತಕ್ಕಂಥ ವಚನಗಳು ನಮಗೆ ಧರ್ಮ ಗ್ರಂಥ ಲಿಂಗಾಯತಕ್ಕೆ, ಹೌದಾ. ಆಮೇಲೆ ಲಿಂಗಾಯತ ಧರ್ಮದ ಧಾರ್ಮಿಕ ನಡೆನುಡಿ ಪ್ರತ್ಯೇಕ, ಎಲ್ಲ ಧರ್ಮಕ್ಕಿಂತ ಪ್ರತ್ಯೇಕ. ಯಾಕಪ್ಪ ಅಂದರೆ ಬಸವಣ್ಣವರು ಯಾತಕ್ಕೋಸ್ಕರ ಹೊರಗಡೆ ಬಂದರು? ಹೆಂಗಸರಿಗೂ ಸಹ ಧರ್ಮ ಸಂಸ್ಕಾರ ಬೇಕು ಅಂತೇಳಿ ಹೊರಗಡೆ ಬಂದಿದ್ದವರು. ಈಗಲೂ ಸಹ ಬೇರೆ ಯಾವುದೇ ಧರ್ಮಗಳು ಹೆಂಗಸರಿಗೆ ಸಂಸ್ಕಾರ ಕೊಡೋದಿಲ್ಲ.
ಯಾಕೆ ಕೊಡಲ್ಲ? ಅವರು ಮೈಲಿಗೆ ಅಂತೇಳಿ ಹೆಂಗಸರಿಗೆ ಯಾವ ಧರ್ಮನೂ ಇದುವರೆಗೂ ಸಂಸ್ಕಾರ ಕೊಡಲ್ಲ. ಬ್ರಾಹ್ಮಣರು ಏನು ಮಾಡ್ತಾರೆ, ಹೆಂಗ್ ಒಂದು ಹುಡುಗಿನ ಮದುವೆ ಆಗ್ಬೇಕಾದ್ರೆ ಅವ್ರದ್ದೊಂದು ಮೂರೆಳೆ ಹಾಕತ್ತಾರೆ, ಅವ್ರದ್ದೇ ಒಂದು ಮೂರೆಳೆ, ಹೆಂಗಸರ್ದು ಮೂರೆಳೆ, ಆರೆಳೆ. ಆದರೆ ಬಸವಣ್ಣವರು ಹೆಂಗಸರುಗಳನ್ನ ಮಾನ್ಯತೆ ಕೊಟ್ಟು ಮೊದಮೊದಲು ಧರ್ಮ ದೀಕ್ಷೆಯನ್ನು ಕೊಟ್ಟವರು ಅವರೇ. ಬಸವಣ್ಣವ್ರಿಗೆ ಹದಿನಾಲ್ಕು ಸಾವಿರದ ನೂರ ಐವತ್ತೈದನೇ ಇಸ್ವಿನಲ್ಲಿ ಲಿಂಗದ ಒಂದು ದರ್ಶನ, ಲಿಂಗದ ಒಂದು ಕಲ್ಪನೆ ಬಂದ ತಕ್ಷಣ ಅವರು ಅಕ್ಕನಾಗಮ್ಮನಿಗೆ ಲಿಂಗ ಧಾರಣೆ ಮಾಡಿಸ್ತಾರೆ. ಫಸ್ಟು ಯಾರಿಗೆ ಮಾಡಿಸ್ತಾರೆ? ಅಕ್ಕನಾಗಮ್ಮನಿಗೆ ಮಾಡಿಸ್ತಾರೆ, ಅವ್ರ ಅಕ್ಕನಿಗೆ. ಹಂಗಾಗಿ ನಮ್ಮ ಧರ್ಮ ಧಾರ್ಮಿಕತೆಯಲ್ಲಿ ಪ್ರತ್ಯೇಕ. ನಮ್ಮವರು ಬಸವಣ್ಣವರು ವೇದ ಆಗಮ ಪುರಾಣಗಳನ್ನು ಒಪ್ಪೋದಿಲ್ಲ. ಆಮೇಲೆ ಇನ್ನೇನು, ಹಣೆಗೆ ವಿಭೂತಿ ಮಾತ್ರ ಹಚ್ಚಬೇಕು, ಕುಂಕುಮ ಹಚ್ಚಾಗಿಲ್ಲ ಹೆಂಗಸರು ಅಂತ ಹೇಳ್ತಾರೆ. ಯಾಕೆ ಹೇಳಿ? ಬೇರೆ ಜನಗಳಲ್ಲಿ ಅವಳು ಗಂಡನ ಗಂಡನ ಕಳ್ಕೊಂಬಿಟ್ರೆ ಕುಂಕುಮ ಅಳಿಸ್ಬೇಕು ಅಲ್ವಾ? ವಿಭೂತಿ ಆದರೆ ಅಳ್ಸಂಗೆ ಇಲ್ಲ. ನಮ್ಮಲ್ಲಿ ಮುಂಡೇರು ಅಂತ ಬೇರೆ ಪ್ರತ್ಯೇಕವಾದಂತಹ ಪದ ಇಲ್ಲ. ಯಾರಲ್ಲಿ? ಲಿಂಗಾಯತರಲ್ಲಿ. ನಮ್ಮಲ್ಲಿ ಪಂಚಸೂತಕಗಳು ಸಹ ಇಲ್ಲ. ಯಾರಿಗಿಲ್ಲ? ಸ್ವಾಮೀಜಿಗಳಿಂದ ಲಿಂಗಧಾರಣೆಯನ್ನು ಮಾಡಿಸ್ಕೊಂಡವ್ರಿಗಿಲ್ಲ. ಲಿಂಗಧಾರಣೆ ಇಲ್ಲದೆ ಸುಮ್ಮನೆ ಇದ್ರೆ ಹೆಂಗಸರುಗಳಿಗೂ ಸೂತಕ ಇದೆ, ಗಂಡಸರಿಗೂ ಸೂತಕ ಇದೆ. ಅದನ್ನು ಅರ್ಥ ಮಾಡ್ಕೋಬೇಕು ನಾವು. ಮೊದಲನೇದಾಗಿ ನಮ್ಮ ಜೊತೆಯಲ್ಲಿ ನಾವು ಸತ್ತಾಗಿ ಬರುವಂಥದ್ದು ಯಾವ ದೇವರು? ಇಷ್ಟಲಿಂಗ. ಅದನ್ನು ನಿಮ್ಮ ಕೈಯಲ್ಲಿ ಇಡಿಸ್ತಾರೆ ಅಥವಾ ಬಾಯಲ್ಲಿ ಹಾಕ್ತಾರೆ. ಅದನ್ನು ಧಾರಣೆ ಮಾಡೋದು ಯಾವಾಗ? ಲಿಂಗಾಯತ ಧರ್ಮದಲ್ಲಿ ಪಾಪು ಹೊಟ್ಟೆ ಬರುತ್ತಲ್ಲ, ಎಂಟನೇ ತಿಂಗಳಿಗೆ ಆ ಮಗುನ, ಆ ಹೆಣ್ಮಗುನ ಅವ್ರ ತಂದೆ ಮನೆಗೆ ಕಳಿಸ್ತೀವಲ್ಲ, ಆವಾಗಲೇ ಆ ಕಾರ್ಯಕ್ರಮ ಪ್ರಾರಂಭ ಆಗಬೇಕು. ಒಂದು ಲಿಂಗವನ್ನು ತಂದು ಆ ಹೆಣ್ಮಗು ಕೈಗೆ ಕೊಟ್ಟು ಒಳಗಡೆ ಇರ್ತಕ್ಕಂಥ ಗರ್ಭಸ್ಥ ಶಿಶುವಿಗೆ ಲಿಂಗಧಾರಣೆ ಆಗಬೇಕು. ಅದನ್ನು ನಾವೇನು ಮಾಡ್ತೀವಿ? ಅದನ್ನು ಮಾಡೋಲ್ಲ. ಏನಪ್ಪ ನನ್ನ ಮಗನಿಗೆ ಮದುವೆಗೆಲ್ಲ ಕಷ್ಟ ಬಿಡು, ಮದುವೆ ಆಗಲಿ ಆಮೇಲೆ ಮಾಡ್ಕೊ ಇಪ್ಪತ್ತೊಂದನೇ ವಯಸ್ಸು. ಧರ್ಮನೇ ತಿಳ್ಕೊಂಡೇ ಇರ್ತಕ್ಕಂಥ ಮೌಢ್ಯರು ನಾವು. ಆದರೆ ಬೇರೆಯವರು ಧರ್ಮಕ್ಕೋಸ್ಕರ ಬಹಳ ದುಡ್ಡನ್ನು ಖರ್ಚು ಮಾಡ್ತಾರೆ. ಒಂದು ಕಡೆಗೆ ತಗೊಂಡು ಒಂದು ಲಿಂಗ ತಗೊಳಕ್ಕಾಗಲ್ಲ ನಮಗೆ. ಬಸವಣ್ಣವರು ನಮ್ಮ ಆತ್ಮ ನಮ್ಮ ಎಡಗೈ ಹೆಬ್ಬೆರಳು ನಿಂಗೆ ಉರಿತಾ ಇರ್ತದೆ ಎಳಗಡೆ. ಈ ಟೈಪು ಪಿ ಯು ಸಿಲಿ ಇವೆಲ್ಲ ಬರ್ತವೆ, ಉರಿತಾ ಇರ್ತದೆ. ಹಂಗೋಗಿ ನಮ್ಮ ಲಿಂಗ ಹೆಂಗಿರ್ಬೇಕಪ್ಪ ಅಂದರೆ ನಮ್ಮ ಎಡಗೈ ಹೆಬ್ಬೆಟ್ಟಿಗಿಂತ ದಪ್ಪನಾಗಿರ್ಬೇಕು. ಸುಮ್ಮನೆ ಇಷ್ಟು ದಪ್ಪ ತಗೊಳ್ಳೋದ ಏನಪ್ಪ ಅಂದರೆ ಲಿಂಗಾಯತರು ಕುರುಹು, ಲಿಂಗಾಯತರನ್ನ ಸಾಕ್ಷಿಗಿರಲಿ ಅಂತ. ಆದರೆ ನಾವು ಸರಿಯಾಗಿ ಮಾಡ್ತಾ ಇಲ್ಲ. ಹಂಗಾಗಿ ಈಗ ನಾನು ಹೇಳ್ತಿದ್ದೆ ಪಂಚಪೀಠಗಳ ಬಗ್ಗೆ ಹೇಳ್ತಿದ್ದೆ ಅಲ್ವಾ? ಪಂಚಪೀಠಗಳು ಗೊತ್ತಾಗ್ತಲ್ಲ, ಪಂಚಪೀಠದ ಭಕ್ತರು ಯಾರಿದ್ದಾರೆ ಅವರು ಬಸವಣ್ಣವ್ರನ್ನ ಒಪ್ಪಲ್ಲ. ಅವ್ರೇನಿದ್ರು ರೇಣುಕಾಚಾರ್ಯರು ಅಂತ ಅವರ ಸ್ವಾಮೀಜಿ ಇದ್ದಾರಂತೆ. ಅವ್ರು ಎಲ್ಲಿ ಬಂದರು? ಕೊಲ್ಲಿಪಾಕಿ, ಆಂಧ್ರದ ಕೊಲ್ಲಿಪಾಕಿಲಿ ಲಿಂಗದಲ್ಲಿ ಉದ್ಭವ ಮೂರ್ತಿ. ಇದು ಸತ್ಯನಾ? ಇದು ವೈಜ್ಞಾನಿಕನಾ? ಅವನ್ನ ಯೋಚನೆ ಮಾಡ್ಬೇಕು ನಾವು. ಅದನ್ನು ಸರ್ಕಾರ ಯೋಚನೆ ಮಾಡುತ್ತೆ. ಅವರು ಅಖಿಲ ಭಾರತ ವೀರಶೈವ ಮಹಾಸಭೆಯವರು ನಮಗೆ ಸಾಂವಿಧಾನಿಕ ಮಾನ್ಯತೆ ಕೊಡಿ ಅಂತ ಹೋದರೆ ಮೊದಲನೇದಾಗಿ ಸಂವಿಧಾನದಲ್ಲಿ ಏನಿದೆ ಅದ್ರ ಪ್ರಕಾರವಾಗಿ ನಿನ್ನ ಧರ್ಮ ಇದೆಯಾ ಹೇಳಪ್ಪ ಅಂತಂದ್ಬಿಟ್ಟು ಕೇಳ್ತಾರೆ ಅವರು. ಕೇಳಿದಾಗ ನಮ್ಮ ವೀರಪ್ಪ ಮೊಯ್ಲಿಯವರು ಕಾನೂನು ಸಚಿವರಾಗಿದ್ದರು, ಗೊತ್ತಿರ್ಬೇಕು ನಿಮಗೆ, ಕೇಂದ್ರದಲ್ಲಿ. ಆವಾಗ ಒಂದು ಬ್ಯಾಚ್ ಹೋಗಿತ್ತು, ಎಲ್ಲಿಂದ? ಕರ್ನಾಟಕದಿಂದ. ಪಂಚಪೀಠದ ಬುದ್ಧಿಯವ್ರುಗಳು ಹೋದರು, ಜೊತೆಗೆ ಒಂದಷ್ಟು ಜನ ಹಿಂಬಾಲಕರು ಹೋದರು. ಅಲ್ಲಿ ಹೇಳಿ ನಿಮ್ಮ ಧರ್ಮಕ್ಕೆ ಮಾನ್ಯತೆ ನಾನು ಕೊಡಿಸ್ತೀನಿ, ಕರ್ನಾಟಕಕ್ಕೆ ನಾನು ಅನುಕೂಲ ಮಾಡಬೇಕು ಅಂತೇಳಿ ಅವರು ವೀರಪ್ಪ ಮೊಯ್ಲಿಯವರು ಕೇಳ್ತಾರೆ. ಇವ್ರು ಹೋದವ್ರು ಏನನ್ಬೇಕಿತ್ತು? ಧರ್ಮಗುರು ಬಸವಣ್ಣ ಅಂತ ಹೇಳ್ಬೇಕಿತ್ತಲ್ವ? ಆಗಲೇ ಸಿಕ್ಕಾಬಿಡ್ತಿರೋದು ನಮಗೆ. ಯಾವ ನಾಗಮೋಹನ್ ದಾಸ್ ಬರೆದಿರು ಬೇಕಾಗಿರ್ಲಿಲ್ಲ. ಇವ್ರೇನು ಮಾಡಿದ್ರು? ಧರ್ಮಗುರು ರೇಣುಕಾಚಾರ್ಯರು. ಹಾಂ ಆಯ್ತಪ್ಪ, ರೇಣುಕಾಚಾರ್ಯರು ಸರಿ. ಇವ್ರ ತಂದೆ ಹೆಸರು ಗೊತ್ತಿಲ್ಲ, ತಾಯಿ ಹೆಸರು ಗೊತ್ತಿಲ್ಲ. ಇದಕ್ಕೆ ಅವರು ಆವಾಗಲೇ ನೀವು ಎದ್ದು ಹೊರಗಡೆ ಹೋಗಿ, ನಿಮಗೆ ಯಾವ ಕೋರ್ಟ್ಗೆ ಹೋದ್ರೂ ಸಹ ನಿಮಗೆ ಧರ್ಮ ಸಿಗೋದಿಲ್ಲ ಹಂಗಂತ ಹೇಳಿ ಅವ್ರನ್ನ ವಾಪಸ್ ಕಳಿಸ್ತಾರೆ ವೀರಪ್ಪ ಮೊಯ್ಲಿ. ಈಗ ನಮ್ಮದೇನಾಗಿದೆ, ನಾಗಮೋಹನ್ ದಾಸು ಸರ್ಕಾರದ ವರದಿಗಳನ್ನು ತರಿಸ್ಕೊಂಡು ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಅರವತ್ನಾಲ್ಕು ಬಸವಣ್ಣನ ಪರವಾಗಿರುವ ಸಂಸ್ಥೆಗಳನ್ನು ಕರೆದು, ಅಧ್ಯಕ್ಷರುಗಳನ್ನು ಕರೆದು ವರದಿ ತಗೊಂಡು ಡಿಸೆಂಬರ್ ಎರಡು ಸಾವಿರದ ಹದಿನೇಳರಿಂದ ಮಾರ್ಚ್ ಎರಡು ಸಾವಿರದ ಹದಿನೆಂಟರವರೆಗೆ ಮೂರು ತಿಂಗಳು ಅವರು ಪರಾಮರ್ಶೆ ಮಾಡಿ ಲಿಂಗಾಯತ ಧರ್ಮಕ್ಕೆ ಅಲ್ಪಸಂಖ್ಯಾತರ ಮಾನ್ಯತೆ ಸಿಕ್ಕಿ ಅವ್ರಿಗೆ ಎಲ್ಲ ರೀತಿ ಬೆನಿಫಿಟ್ಗಳು ಸಿಗಬೇಕು ಸರ್ಕಾರದಿಂದ ಅಂತ ಆದರೆ ನೀವು ಲಿಂಗಾಯತ ಅಂತ ಕೇಂದ್ರ ಸರ್ಕಾರಕ್ಕೆ ಹೋಗ್ಬೇಕು. ಏನಂತ ಹೋಗ್ಬೇಕು? ಲಿಂಗಾಯತ ಅಂತ ಹೋಗ್ಬೇಕು. ನಿಮ್ಮಲ್ಲಿ ನೂರ ಎರಡು ಪಂಗಡಗಳಿವೆ, ಅವರೆಲ್ಲರೂ ನಾ ಈಗ ಮೊದಲು ಹೇಳಿದ್ನಲ್ಲ ಆ ರೀತಿ ಬಳಸಬೇಕು ಕೇಂದ್ರ ಸರ್ಕಾರದ ಒಂದು ಜನಗಣತಿಯಲ್ಲಿ ಅಂತೇಳಿ ಅವರು ವರದಿ ಕೊಟ್ಟಿದ್ದಾರೆ. ನಾನು ಹೇಳ್ತಾ ಇರೋದಲ್ಲ ಇದು. ಈ ವರದಿ ಸಾವಿರದ ಎರಡು ಸಾವಿರದ ಹದಿನೆಂಟನೇ ಇಸ್ವಿ ಮಾರ್ಚ್ ಹತ್ತೊಂಬತ್ತು ಇಪ್ಪತ್ತು ಮೂರು ದಿನ ನಮ್ಮ ಕರ್ನಾಟಕದ ಅಸೆಂಬ್ಲಿಯಲ್ಲಿ ವಿಧಾನಸಭೆಯಲ್ಲಿ ಚರ್ಚೆ ಆಗಿದೆ. ಆಗ ಒಂದು ಮೂರು ನಾಲ್ಕು ಜನ ಅದನ್ನು ಒಪ್ಪಲ್ಲ, ನಾವು ಬಸವಣ್ಣವ್ರನ್ನ ಧರ್ಮಗುರು ಅಂತ ಒಪ್ಪಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಆವಾಗಿನ ಸರ್ಕಾರದ ಮುಖ್ಯಮಂತ್ರಿ ಏನು ಮಾಡ್ತಾರೆ ಅಂದರೆ, ಯಾವ ವೀರಶೈವರು ಬಸವಣ್ಣವ್ರನ್ನ ಧರ್ಮಗುರು ಅಂತ ಒಪ್ಕೋತಾರೋ ಅವ್ರಿಗೂ ಸಹ ಈ ಇದರಲ್ಲಿ ಬರ್ತಕ್ಕಂಥ ಅಲ್ಪಸಂಖ್ಯಾತ ಸಿಕ್ಬಿಟ್ರೆ ಬರ್ತಕ್ಕಂಥ ಸವಲತ್ತುಗಳು ಅವ್ರಿಗೂ ಕೊಡಬೇಕು ಅಂತ ಮಾಡಿದ್ದಾರೆ. ಅರ್ಥ ಆಯ್ತಾ ಈಗ ನಿಮಗೆ ಏನಂತ ಬರ್ಸ್ಬೇಕು ನಾವು ಅನ್ನೋದು ಅರ್ಥ ಆಯ್ತಲ್ವಾ? ಹಂಗಾಗಿ ಆ ಆ ಒಂದು ಇದನ್ನ ನಾವು ಮಾಡಬೇಕಾಗಿ ಬರುತ್ತೆ. ಆ ಆ ರಿಪೋರ್ಟ್ಸು ಕೇಂದ್ರ ಸರ್ಕಾರಕ್ಕೆ ಹೋಗಿದೆ, ರಾಜ್ಯ ಸರ್ಕಾರ ಒಪ್ಕೊಂಡಿದೆ. ಏನಂತ? ಲಿಂಗಾಯತ ಧರ್ಮಕ್ಕೆ ಸಾಂವಿಧಾನಿಕ ಮಾನ್ಯತೆಯನ್ನು ಕೊಟ್ಟು ಅವರಲ್ಲೂ ಸಹ ಬಡವರಿದ್ದಾರೆ, ಅವ್ರಿಗೆಲ್ಲರೂ ಒಳ್ಳೆಯ ಅನುಕೂಲತೆಗಳನ್ನು ಕೊಡಬೇಕು, ಅವ್ರ ಮಕ್ಕಳುಗಳಿಗೆ ಫೀಸ್ ಕಡಿಮೆ ಆಗಬೇಕು, ಅವ್ರ ಮಕ್ಕಳುಗಳು ಪಿ ಯು ಸಿಲಿ ಅರವತ್ತು ಐವತ್ತು ನಂಬರ್ ತೆಗೆದ್ರೆ ಅವ್ರಿಗೆ ಮೆಡಿಕಲ್ಲು ಎಂಜಿನಿಯರು ಫ್ರೀ ಸಿಗಬೇಕು. ಈ ಪ ಇದರಲ್ಲಿ ಎಲ್ಲವೂ ಇದೆ, ಏನೇನು ಅನುಕೂಲತೆಗಳು ಸಿಗುತ್ತೆ ಲಿಂಗಾಯತ ಅಂತ ಬರ್ತದೆ ಅನ್ನೋದ್ರ ಬಗ್ಗೆ ಇದ್ರಿಗಿದೆ. ಇದನ್ನು ಎಲ್ಲರೂ ದಯವಿಟ್ಟು ಗಮನಿಸಿ ಓದಬೇಕು. ರೈತರುಗಳಿಗೆ ಬಿತ್ತನೆ ಬೀಜದಿಂದ ನೇಗಿಲು ಕುಟುಕು ಎಲ್ಲವೂ ಸಹ ಸಬ್ಸಿಡಿ ಸಿಗುತ್ತೆ. ನಮ್ಮ ಮಕ್ಕಳಿಗೆ ಫ್ರೀ ಎಜುಕೇಷನ್ ಸಿಗುತ್ತೆ. ಈಗ ನಾವು ನೂರು ನೂರು ತೊಂಬತ್ತು ತೆಗೆದ್ರು ಪಿ ಯು ಸಿಲಿ ಎಂಜಿನಿಯರು ಮೆಡಿಕಲ್ಲು ಮಾಡಬೇಕಾದ್ರೆ ಲಕ್ಷಗಟ್ಟಲೆ ದುಡ್ಡು ಕೊಟ್ಕೊಂಡು ಓದಬೇಕು. ಅರ್ಥ ಮಾಡ್ಕೊಳ್ಳಿ, ನಮ್ಮ ಲಿಂಗಾಯತರುಗಳಿಗೆ ಒಂದು ಕೆಲಸ ಸಿಕ್ಕಿದ್ರೆ ಆ ಕೆಲಸದಲ್ಲೇ ರಿಟೈರ್ಡು, ಪ್ರಮೋಷನ್ ಇರಲ್ಲ. ಪ್ರಮೋಷನ್ ಬೇಕಾ ನೀವು ಲಿಂಗಾಯತ ಅಂತ ಬರ್ತಿ. ನಿಮ್ಮ ಮಕ್ಕಳಿಗೆ ಫೀಸ್ ಕಡಿಮೆ ಆಗ್ಬೇಕಾ ನೀವು ಲಿಂಗಾಯತ ಅಂತ ಬರ್ತಿ. ಹಂಗಾಗಿ ಲಿಂಗಾಯತ ಅನ್ನೋದು ನಮ್ಮದು ಪಕ್ಕಾ ಧರ್ಮ, ಜಾತಿ ಅಲ್ಲ ನಮ್ಮದು. ನಮ್ಮದೇನು ಧರ್ಮ, ಲಿಂಗಾಯತ ಧರ್ಮ. ಹಂಗಾಗಿ ಇದನ್ನ ಪ್ರಚಾರ ನಾವು ಈಗಾಗಲೇ ವಿರೂಪಾಕ್ಷ ಅವರು, ನಾವು ಮತ್ತು ಕಾಡುಳ್ಳಿ ಗುರುಸಮಣ್ಣವರು ಎಲ್ಲರೂ ಸೇರಿ ಒಂದು ನಲವತ್ತಳ್ಳಿಲಿ ಕಾರ್ಯಕ್ರಮ ಮಾಡಿದ್ವಿ. ನಿಮ್ಮೂರಲ್ಲಿ ಕಾರ್ಯಕ್ರಮ ಮಾಡಬೇಕಾದ್ರೆ ವಿಶೇಷವಾಗಿ ಮಾಡಿಸ್ತಾರೆ ಅಂತೇಳಿ ನಾವು ವಿಶೇಷವಾಗಿ ಕಾರ್ಯಕ್ರಮ ಮಾಡಿಸ್ತಾ ಇದ್ದೀವಿ. ಹಂಗಾಗಿ ಈಗ ಲಿಂಗಾಯತ ಅಂತ ಯಾಕೆ ನಾವು ಬರೆಸಲೇಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತಾಗಿದೆ. ವೀರಶೈವ ಯಾಕೆ ಬರೆಸಬಾರ್ದು ಅಂತ ಇನ್ನೂ ಅಚ್ಚುಕಟ್ಟಾಗಿ ನಮ್ಮ ವಿರೂಪಾಕ್ಷ ಅವರು ಹೇಳ್ತಾರೆ. ಆಮೇಲೆ ನಾವು ಹಿಂದೂಗಳಲ್ಲ, ನಾವು ಹಿಂದೂ ಅಂತ ಬರ್ಸಕೊಳ್ಳೋದು. ಕೆಲವರು ಹಿಂದೂ ಲಿಂಗಾಯತ ಅಂತ ಬರ್ಸ್ಬಿಡ್ತಾರೆ, ತಪ್ಪು ಅದು. ವೀರಶೈವ ಲಿಂಗಾಯತ ಅಂತ ಬರ್ಸ್ತಾರೆ, ತಪ್ಪು ಅದು. ಹಂಗಾಗಿ ನಾವೇನಿದ್ರು ಸರ್ಕಾರದ ಸವಲತ್ತುಗಳನ್ನು ಪಡ್ಕೋಬೇಕು ಅಂದರೆ ಲಿಂಗಾಯತ ಧರ್ಮ, ಎರಡೂ ಕಾಲಂಲಿ ಲಿಂಗಾಯತ ಧರ್ಮ ಅಂತ ಬರ್ಸ್ಬೇಕು. ಇಷ್ಟನ್ನು ಹೇಳಿ ಇನ್ನೂ ಕೆಲವರು ಮಾತಾಡೋರು ಇದ್ದಾರೆ, ವಿರೂಪಾಕ್ಷ ಅವರು ಮಾತಾಡೋರಿದ್ದಾರೆ, ನಿಮಗೆ ನನಗಿಂತ ವಿಶದವಾಗಿ ಅವರು ಹೇಳ್ತಾರೆ. ಹಂಗಾಗಿ ನಿಮ್ಮೆಲ್ಲರನ್ನು ನಾನು ನಿಮ್ಮೆಲ್ಲರಿಗೆ ಶರಣ ಸಮರ್ಪಿಸಿ, ನೀವೆಲ್ಲರೂ ಎರಡು ಸಾವಿರದ ಇಪ್ಪತ್ತೇಳು ಮಾರ್ಚ್ ಒಂದನೇ ತಾರೀಕಿನಿಂದ ಪ್ರಾರಂಭವಾಗಂಥ ಜನಗಣತಿಯಲ್ಲಿ ಲಿಂಗಾಯತ ಅಂತ ಬರ್ತಿ. ಮೇಷ್ಟ್ರ ಮೇಡಮ್ ನಿಮ್ಮ ಮನೆ ಮುಂದಕ್ಕೆ ಬರ್ತಾರೆ, ಬಂದಾಗ ಲಿಂಗಾಯತ ಅಂತಲೇ ಬರ್ತಾರೆ. ಅದು ಬಿಟ್ಟು ಬೇರೇನು ಬರ್ಬಾರ್ದು. ಇದು ನಿಮ್ಮಲ್ಲಿ ಯುನಿಟ್ಗಳಲ್ಲಿ ಸಂಘ ಸಂಸ್ಥೆಗಳಿವೆ, ಅವುಗಳೆಲ್ಲ ಪ್ರಚಾರ ಮಾಡಲಿ. ನಾವೊಬ್ಬರೇ ಪ್ರಚಾರ ಮಾಡೋದ್ರೆ ಅದು ಪ್ರಚಾರ ಆಗಲ್ಲ, ಇವುಗಳು ಪ್ರಚಾರ ಮಾಡಬೇಕು. ಇಷ್ಟನ್ನು ಹೇಳೋದಕ್ಕೆ ಅವಕಾಶ ಕೊಟ್ಟಂಥ ನಿಮ್ಗೆಲ್ಲರಿಗೂ ಶರಣು ಸಮರ್ಪಣೆಯನ್ನು ಮಾಡಿ ನನ್ನ ಒಂದೆರಡು ಮಾತುಗಳಿಗೆ ವಿರಾಮವನ್ನು ಹೇಳ್ತಾ ಇದ್ದೀನಿ.
ಸರ್ ಒಂದು ಕ್ವಶನು ಸರ್ ಒಂದು ಕ್ವಶನ್ನು ಅದ್ರ ಬಗ್ಗೆ. ಈಗ ಆಲ್ರೆಡಿ ಡಾಕ್ಯುಮೆಂಟಲ್ಲಿ ವೀರಶೈವ ಅಂತ ಬಂದ್ಬಿಟ್ಟಿದೆ. ಅದು ಈಗ ಅದು ಹೆಂಗೆ ಸರ್, ಅದು ಚೇಂಜಸ್ ಮಾಡ್ಬೋದಾ?
ಅದು ಅದೊಂದು ಪ್ರಶ್ನೆ, ಕೊನೆಯಲ್ಲಿ ಉತ್ತರ
ಹಾಂ.
ಒಂದು ನಿಮಿಷ, ಒಂದು ನಿಮಿಷ
ಹೇಳ್ತೀನಿ.
ಸರ್ ಮಾತಾಡಾದ್ಮೇಲೆ
ಸರ್, ಶಿವಪ್ರಸಾದ್ ಸರ್,
ಒಂದು ಪ್ರಶ್ನೆ, ಆ ಉತ್ತರ ಹೇಳ್ತೀನಿ ನಾನು.
ಕ್ಲಾರಿಫಿಕೇಶನ್.
ಆ,
ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷೀಯ ಉದ್ಘಾಟನಾ ನುಡಿಯನ್ನು ನುಡಿದಂತಹ ಕೋಶಾಧ್ಯಕ್ಷರಾದಂತಹ ಶಿವಪ್ರಸಾದ್ ಸರ್ ಅವರಿಗೆ ಧನ್ಯವಾದಗಳು.
ನಿಮ್ಮ ಪ್ರಶ್ನೆ ಸರಿಯಾಗಿದೆ.